ಸುಮಲತಾ ಬಿ ಕಮಲೂರು ಕಲ್ಲಿನೊಂದಿಗೆ ಮಾತನಾಡುವವಳು, ಕಲ್ಲಿಗೆ ಜೀವ ತುಂಬುವವಳು. ಆಕೆಯ ಕೈಗಳಲ್ಲಿ ಕಲ್ಲು ಶಿಲೆಯಾಗಿ ಶಿಲ್ಪವಾಗಿ ನರ್ತಿಸುತ್ತಿತ್ತು. ತಂದೆ ವೀರಭದ್ರ ಬಿ ಕಮಲೂರು, ತಾಯಿ ಗಂಗೂಬಾಯಿ ಬಿ ಕಮಲೂರು. ಹಿರಿಯರಿಂದ ಬಳುವಳಿಯಾಗಿ ಬಂದ ಶಿಲ್ಪಕಲೆ ಆಕೆಯ ಉಸಿರು. ಶಿಲ್ಪಿಯೂ ಹೌದು, ಮನೆಯ ಆಧಾರ ಸ್ತಂಭವೂ ಹೌದು. ಹತ್ತನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿರುವ ಸುಮಲತಾಗೆ ಕಲೆಯೇ ಗುರು, ಕಲ್ಲೇ ದೇವರು. ಸದಾ ಚಟುವಟಿಕೆಯಲ್ಲಿರುವ ಸುಮಲತಾ ಬಿ ಕಮಲೂರು ಹಲವಾರು ಕಾರ್ಯಕ್ರಮಗಳಲ್ಲಿ, ರಾಜ್ಯಮಟ್ಟದ ಶಿಬಿರಗಳಲ್ಲಿ ಭಾಗಿಯಾಗಿದ್ದರು. ಪ್ರಮುಖವಾಗಿ ಇವರ ಪ್ರತಿಭೆ ದಕ್ಷಿಣ ವಲಯದ ಶಿಬಿರ, ನಾಗಪುರ ರಾಷ್ಟ್ರೀಯ ಮಟ್ಟದ ಪ್ರದರ್ಶನಗಳಲ್ಲಿ ಅನಾವರಣಗೊಂಡಿದೆ. ಶಿಲ್ಪರತ್ನ ಪ್ರಶಸ್ತಿ, ವಿಶ್ವಕರ್ಮ ಶಿಲ್ಪಿ, ಧರ್ಮ ಪ್ರತಿಷ್ಠೆ, ರಾಜ್ಯ ಮಟ್ಟದ ಪ್ರಮಾಣ ಪತ್ರಗಳು ಇವರ ಕೀರ್ತಿಯ ಕಿರೀಟವಾದವು. ಬೆಂಗಳೂರಿನ ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿಯಲ್ಲಿ ಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ತನ್ನ ಕಲೆಯನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ದರು. ಇಪ್ಪತ್ತು ವರ್ಷಗಳ ಅನುಭವ ಇವರ ಪ್ರತಿಭೆಗೆ ಸಾಕ್ಷಿ. ಸುಮಲತಾ ಕೇವಲ ಶಿಲ್ಪಿಯಲ್ಲ, ಕಲೆಯನ್ನೇ ಉಸಿರಾಡುವ ಕಲಾವಿದೆ. ಆಕೆಯ ಕೈಗಳು ಕಲ್ಲಿಗೆ ಜೀವ ತುಂಬಿ ಕಲೆಯ ಲೋಕಕ್ಕೆ ಹೊಸ ಭಾಷ್ಯವನ್ನು ಬರೆಯುತ್ತಿವೆ. ವಿಶ್ವಕರ್ಮ ಸಮಾಜದ ಈ ಅಸಾಧಾರಣ ಪ್ರತಿಭೆಗೆ.